ಎಲ್ಲರಿಗೂ ನಮಸ್ಕಾರ. ರಾಣಿ ಚಂದ್ರಶೇಖರ್ ಮೇಡಮ್ ಅವರು ಬರೆದಿರುವಂತಹ ಅತ್ಯುತ್ತಮವಾದ ಕವಿತೆಯಾದಂತಹ ಬದಲಾಗಿ ಬದಲಾಗೋಣ ಎನ್ನುವ ಈ ಕವಿತೆಗೆ ನನ್ನದೇ ರೀತಿಯಲ್ಲಿ ಸ್ವರ ಸಂಯೋಜನೆ ಮಾಡಿದ್ದೇನೆ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ, ಬರಿ ಕೇಳುತ್ತಾ ಸಾಗುವ ಕೇವಲ ಪ್ರಕ್ರಿಯೆ ಅಲ್ಲವಿದು, ನಿರಂತರತೆ ಇರಲಿ ಎಂದೆಂದಿಗೂ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ, ಬರಿ ಕೇಳುತ್ತಾ ಸಾಗುವ ಕೇವಲ ಪ್ರಕ್ರಿಯೆ ಅಲ್ಲವಿದು, ನಿರಂತರತೆ ಇರಲಿ ಎಂದಿಗೂ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ಬದಲಾಗೋ ಪ್ರಕೃತಿ ಮಾತೆಯೆದುರು, ನೀ ಬದಲಾಗೋ ಜಗದ ನಿಯಮದೆದುರು. ಬದಲಾಗೋ ಪ್ರಕೃತಿ ಮಾತೆಯೆದುರು, ನೀ ಬದಲಾಗೋ ಜಗದ ನಿಯಮದೆದುರು. ನಾವೆಲ್ಲರೂ ಸಮಾನತೆಯ ತೇರೆ ನೆಳೆಯುತ್ತ ಸಾಗೋಣ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ, ಬರಿ ಕೇಳುತ್ತಾ ಸಾಗುವ ಕೇವಲ ಪ್ರಕ್ರಿಯೆ ಅಲ್ಲವಿದು, ನಿರಂತರತೆ ಇರಲಿ ಎಂದೆಂದಿಗೂ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ನಾವುಗಳು ಬದಲಾಗಿ ಇತರರನ್ನು ತಿದ್ದಿ ತೀಡುವ, ನಾವುಗಳು ಬದಲಾಗಿ ಇತರರನ್ನು ತಿದ್ದಿ ತೀಡುವ ಉತ್ತಮ ಮನುಕುಲ ವನ್ನಾಗಿ ಪರಿವರ್ತಿಸುವ ಮಿಡಿವರದಯಗಳಾಗಿ ಮಾಡುತ್ತ ಹೋಗೋಣ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ಬರಿ ಕೇಳುತ್ತಾ ಸಾಗುವ ಕೇವಲ ಪ್ರಕ್ರಿಯೆ ಅಲ್ಲವಿದು, ನಿರಂತರತೆ ಇರಲಿ ಎಂದೆಂದಿಗೂ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ಸಮಾಜವೇ ನಮಗೆಲ್ಲವನು ನೀಡಲೆಂದರೆ ಎಂತಹದು ನ್ಯಾಯ? ಸಮಾಜವೇ ನಮಗೆಲ್ಲವನು ನೀಡಲೆಂದರೆ ಎಂತಹದು ನ್ಯಾಯ? ನಮ್ಮೆಲ್ಲರ ಆತ್ಮವಿಮರ್ಶನೆ ಯಾಗದೇ ಆಗುವುದಾದರೂ ಎನಿತೋ, ನಮ್ಮೆಲ್ಲರ ಆತ್ಮವಿಮರ್ಶೆ ಯಾಗದೆ ಬದಲಾಗುವುದಾದರೂ ಎನಿತು. ಕೊಟ್ಟು ಪಡೆಯುವ ನಿಯಮವಿರಲಿ ನಮ್ಮೆಲ್ಲರ ಜೀವನದಿ, ಬನ್ನಿರೆಲ್ಲರೂ ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ಬರಿ ಕೇಳುತ್ತಾ ಸಾಗುವ ಕೇವಲ ಪ್ರಕ್ರಿಯೆ ಅಲ್ಲವಿದು, ನಿರಂತರತೆ ಇರಲಿ ಎಂದೆಂದಿಗೂ ಬನ್ನಿರೆಲ್ಲರೂ. ಬದಲಾಗಿ ಬದಲಾಗೋಣ, ಬದಲಾಗಿ ಬದಲಾಗೋಣ. ಧನ್ಯವಾದಗಳು ರಾಣಿ ಮೇಡಮ್ ಅವರೇ. ಬಹಳಷ್ಟು ಉತ್ತಮವಾದಂತಹ ಒಂದು ಹಾಡು ಅತ್ಯುತ್ತಮವಾದ ಕವಿತೆಯಲ್ಲಿ ನಿಮ್ಮ ಮುಖಾಂತರ ಮೂಡಿ ಬಂದಿದೆ. ಧನ್ಯವಾದಗಳು ಕೇಳುಗರೆಲ್ಲರಿಗೂ.